ಕೈದಿ ನಂಬರ್ ಆರು ಸಾವಿರದ ನೂರ ಆರು. ಎಸ್, ಇದು ನಮ್ಮ ಡಿ ಬಾಸ್ ಅವರು ಇವಾಗ ಜೈಲಲ್ಲಿ ಏನಿದಾರೋ ಅವರಿಗೆ ಕೈದಿ ನಂಬರ್ ಆಗಿ ಕೊಟ್ಟಿರ್ತಕ್ಕಂಥದ್ದು ಜೈಲಲ್ಲಿ. ಆದರೆ ಇದನ್ನೆಲ್ಲವನ್ನು ಕೂಡ ನೀವೆಲ್ಲರೂ ಕೂಡ ನೋಡಿದ್ದೀರಾ, ಹೇಗೆ ಹೇಗೆ ಅಭಿಮಾನಿಗಳು ತಮ್ಮ ಬೈಕ್ಗಳಾಗಿರ್ಬೋದು, ಆಟೋಗಳ ಮೇಲಾಗಿರ್ಬೋದು, ಕಾರ್ಗಳ ಮೇಲೆ ಆಗಿರ್ಬೋದು, ಎಲ್ಲ ಕಡೆ ಎಲ್ಲ ಕಡೆ ಬರೆಸ್ಕೊಂಡಿದ್ದಾರೆ. ಅದು ಸಿಕ್ಕಾಪಟ್ಟೆ ವೈರಲ್ಲು ಆಯಿತು, ಟ್ರೆಂಡಿಂಗ್ ಥರನೂ ಆಯಿತು. ಆದರೆ ಇನ್ನೊಬ್ಬ ಅಭಿಮಾನಿ ಅದಕ್ಕೂ ಮೀರಿ ಏನು ಮಾಡಿದ್ದಾನೆ ಅನ್ನೋದನ್ನು ಆ್ಯಕ್ಚುಲಿ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಆ ಒಂದು ವಿಡಿಯೋ ನನ್ನ ಬಳಿ ಇದೆ, ಅದನ್ನು ನಿಮಗೆ ಇವಾಗ ಹಾಕಿ ತೋರಿಸ್ತೀನಿ, ಅಭಿಮಾನಿಯ ಪ್ರೀತಿ ಯಾವ ರೀತಿ ಇದೆ ಅಂತ. ಆ್ಯಕ್ಚುಲಿ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದು ಒಂದು ಈವೆಂಟು, ಒಂದು ಈವೆಂಟ್ನಲ್ಲಿ ಬಂಧುಗಳು ಏನು ಅಂದ್ಕೊಳ್ತಾರೋ ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಕೈದಿ ನಂಬರ್ ಆರು ಸಾವಿರದ ಆರು ಅನ್ನ ಬರೆಸಿ ಇವಾಗ ತನ್ನ ಅಭಿಮಾನವನ್ನು ತೋರಿಸ್ಕೊಂಡಿದ್ದಾನೆ. ಹಾಗೆ ವೈರಲ್ ಕೂಡ ಆಗಿದೆ. ನಿಮ್ಗೇನು ಅನ್ನಿಸ್ತಾ ಇದೆ ಇದರ ಬಗ್ಗೆ ಕಮೆಂಟ್ ಮಾಡಿ.